ನನ್ನನ್ನು ನಾನು ಇರೋ ರೀತಿಯಲ್ಲಿ ಆಕೆ ಒಪ್ಕೋಬೇಕಾಗತ್ತೆ, ಆಕೆ ಇರೋ ರೀತಿಯಲ್ಲಿ ನಾನು ಒಪ್ಕೋಬೇಕಾಗತ್ತೆ. ಬದಲಾವಣೆಗಳ ಆಮೇಲೆ ನಾನು ಎಷ್ಟರ ಮಟ್ಟಿಗೆ ಬದಲಾಗ್ತೀನಿ, ಅವ್ರು ಎಷ್ಟರ ಮಟ್ಟಿಗೆ ಬದಲಾಗ್ತಾರೆ, ಅದು ಆಮೇಲಿಂದು.
ಹ್ಮ್ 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 ಹ್ಮ್.
ನೀವು ಒಪ್ಕೊಳ್ಳೋಕೆ ಮೊದಲೇ ನೀವು ವಿಧಿಸೋಕ್ಕಾಗಲ್ಲ ನೀನು ಹೀಗೆ ಇರಬೇಕು ಅಂತ.
ಮೊದಲು ಒಪ್ಪಿಗೆ
ಮೊದಲು ನೀನು ಹೇಗಿದ್ದೀಯಾ, ನಾನು ಹೀಗಿದ್ದೀನಿ, ನನ್ನ ಕ್ರಮ ಇದು, ನಿನ್ನ ಕ್ರಮ ಅದು, ನಾವಿಬ್ಬರು ಜೊತೆಯಲ್ಲಿ ಹೋಗಬೇಕಾದ್ರೆ ನಾವು ಹೇಗಿರಬೇಕು, ಇದೆಲ್ಲ ಬದುಕ್ತಾ ಬದುಕ್ತಾ ಬದುಕೇ ನಮಗೆ ತೋರಿಸ್ಕೊಡುತ್ತೆ.
ನೈಸ್.
ಅದಕ್ಕೆ ತೆರ್ಕೊಳ್ಳೋ ಮನಸ್ಸಿರ್ಬೇಕು ನಮಗೆ, ತೆರ್ಕೊಳ್ಳೋ ಮನಸ್ಸಿರಬೇಕು.
ಅಷ್ಟೇ. ಹೌದು,
ಆಗ ನನಗೆ ಇವಳು ಎಷ್ಟೋ ಸಲ ಕನ್ನಡಿ ಆದ್ಲು. ನನ್ನ ಎಷ್ಟೋ ದೌರ್ಬಲ್ಯಗಳನ್ನು ನಾನು ತಿದ್ದುಕೊಳ್ಳೋದಕ್ಕೆ ಸಹಾಯ ಆಯಿತು. ಅವಳ ಎಷ್ಟೋ ದೌರ್ಬಲ್ಯಗಳು ನನಗೆ ಇಷ್ಟವಾಗದೇ ಇದ್ದಂಥ ಗುಣಗಳು ಅವಳು ತಿದ್ದುಕೊಳ್ಳೋದಕ್ಕೆ ಸಹಾಯ ಆಯಿತು. ಅದು ಇವತ್ತಿಗೂ ಸಾಗಿದೆ. ಇವತ್ತಿಗೂ ನಾವು ಪರಿಪೂರ್ಣ ಅಲ್ಲ, ಇದು ನೆವರ್ ಎಂಡಿಂಗ್ ಪ್ರೋಸೆಸ್.
ಇವತ್ತಿನವರೆಗೂ ಅದು ನೆವರ್ ಎಂಡಿಂಗ್, ಅದು ಪ್ರೋಸೆಸ್
ಇವತ್ತಿಗೂ ಇಲ್ಲ ನೀನು ಇದು ಮಾಡಿದ್ದು ಸರಿ ಹೋಗಲಿಲ್ಲ ಅಂತ ನಾನು ಹೇಳ್ತೀನಿ, ಇಲ್ಲ ನೀವು ಹೀಗೆ ನಡ್ಕೊಂಡಿದ್ದು ಸರಿ ಹೋಗಲಿಲ್ಲ ಅಂತ ಅವಳು ಹೇಳ್ತಾಳೆ. ಓ ಫೈನ್, ಆಯಿತು. ಒಂದು ಸಲ ಸಿಟ್ಟು ಬರುತ್ತೆ, ಏನು ನನ್ನನ್ನು ತಿದ್ದುತ್ತಾಳೆ ಈಗಲೂ ಅನ್ನೋ ಬರುತ್ತೆ.
ಹಾಂ
ಆದರೆ ಎಷ್ಟು ಮೆಚೂರ್ ಆಗಿದ್ದೀವಿ ಅಂತಂದರೆ ಈಗ ಹಾಗೆ ಬಂದು ಸಿಟ್ಟನ್ನು ಅಲ್ಲೇ ಮೆಟ್ಟು ಹಾಕುವಂತಹ ಒಂದು ಸಮಚಿತ್ತವನ್ನು ಈಗ
ಹಾಂ ಹಾಂ.
ಈಗ ಬಂದಿದೆ.
ಬೆಳೆಸ್ಕೊಂಡಿದ್ದೀವಿ.
ನಿಜ.
ಇಷ್ಟು ವರ್ಷದ ದಾಂಪತ್ಯದಲ್ಲಿ, ಇಷ್ಟು ವರ್ಷದ ನಮ್ಮ ಬದುಕಿನ ದಾರಿಯಲ್ಲಿ ಇಷ್ಟು ಕೆಲವು ಸಂಗತಿಗಳನ್ನು ಕಲ್ತ್ಕೊಂಡಿದ್ದೀವಿ.